ನಿಂತ್ಕೊಳ್ರಿ ಒಂದು ಸೆಕೆಂಡ್, ಈಗಲೇ ನಾನು ಗಂಭೀರವಾಗಿದ್ದೀನಿ. ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಕ್ರಿಸ್ ಗಾರ್ಡನರ್ ಎಂಬ ವ್ಯಕ್ತಿ ಇದ್ದರು. ನಿರಾಶ್ರಿತ ಆಗಿದ್ದರು. ಎರಡು ವರ್ಷದ ಮಗನೊಂದಿಗೆ, ಸಣ್ಣ ಮಗುವಿನೊಂದಿಗೆ ಬಾತ್ರೂಮ್ನಲ್ಲಿ ಮಲಗ್ತಾ ಇದ್ರು. ಇಂದು ಅದೇ ವ್ಯಕ್ತಿ ಸಿಕ್ಸ್ಟಿ ಮಿಲಿಯನ್ ಡಾಲರ್ಗೂ ಹೆಚ್ಚಿಗೆ ಸಂಪತ್ತಿಗೆ ಮಾಲೀಕರಾಗಿದ್ದಾರೆ. ಏನು ಆ ಸಮಯ ಮತ್ತು ಈಗಿನ ಇವತ್ತಿನ ಸಮಯದ ಮಧ್ಯೆ ಅಂತರ ಕೇವಲ ಹಣೆ ಬರಹ ಆಗಿತ್ತಾ? ಇಲ್ಲ ಯಾವುದಾದ್ರೂ ಲಾಟ್ರಿ ಟಿಕೆಟ್ ವಿನ್ ಆಗಿಬಿಟ್ಟಿದ್ರಾ? ದಿಢೀರಂತ ಯಾವುದಾದ್ರೂ ಪಿತ್ರಾರ್ಜಿತ ಆಸ್ತಿ ಏನಾದರೂ ಬಂದ್ಬಿಡ್ತಾ? ಖಂಡಿತವಾಗ್ಲೂ ಇಲ್ಲ, ಇಲ್ಲವೇ ಇಲ್ಲ. ಇದೆಲ್ಲ ಸಾಧ್ಯವಾಗಿದ್ದು ಒಂದೇ ಒಂದು ಮಾನಸಿಕ ಬದಲಾವಣೆಯಿಂದ. ಅದನ್ನು ಅವರು ಅರ್ಥ ಮಾಡ್ಕೊಳ್ಳೋದಕ್ಕೆ ಕೇವಲ ಬಳಸ್ಕೊಂಡಿದ್ದು ಎಂಟು ನಿಮಿಷ ಮಾತ್ರ. ಎಸ್, ಹೌದು, ಅದೇ ಎಂಟು ನಿಮಿಷ ಈಗ ನೀವು ಅನುಭವ ಮಾಡೋದ್ರಲ್ಲಿದ್ದೀರಾ. ಆದರೆ ನಿಜ ಹೇಳಬೇಕಂದ್ರೆ ಸ್ವಲ್ಪ ಭಯ ಪಡಿಸುತ್ತೆ. ಆದರೆ ಎಷ್ಟೊಂದು ಬೇಗ ಅದ್ರ ರಿಸಲ್ಟ್ ತೋರಿಸುತ್ತಂದರೆ, ಯಾರ್ಯಾರು ಈ ವಿಷಯನ ತಿಳ್ಕೊಂಡು ಪ್ರತಿಕ್ರಿಯೆ ನೀಡ್ತಾ ಇರೋ ಜನಗಳು ಹೇಳ್ತಿದ್ದಾರೆ, ಇಪ್ಪತ್ನಾಲ್ಕು ಗಂಟೆಯಲ್ಲೇ ದುಡ್ಡು ಕಾಣಿಸೋಕೆ ಶುರುವಾಯಿತು ಅಂತ. ಯಾರೋ ಒಬ್ಬರು ಇದನ್ನು ಎಲ್ಲ ಸಂಯೋಗ ಅಂದರು, ಇನ್ನೊಬ್ಬರು ಇದನ್ನು ಭಯ ಹುಟ್ಟಿಸುತ್ತೆ ಅಂದರು. ನಾನು ಮಾತ್ರ ಇದನ್ನು ಅನಿವಾರ್ಯ ಅಂತ ಪರಿಗಣಿಸ್ತೆ. ಇದೊಂದು ಚಾಲೆಂಜ್ ಆಗಿದೆ. ಮೊದಲೇ ಹೇಳ್ತಾ ಇದ್ದೀನಿ, ಈ ವಿಡಿಯೋವನ್ನು ಡ್ರೈವ್ ಮಾಡುವಾಗ ನೋಡಬೇಡ್ರಿ, ಮನಸ್ಸು ಅಲ್ಲಿ ಇಲ್ಲಿ ಚಂಚಲವಾಗಿದ್ದಾಗ ನೋಡಬೇಡ್ರಿ, ಏನಾದರೂ ಆಗಲಿ ಅರ್ಧದಲ್ಲಿ ಮಾತ್ರ ನಿಲ್ಲಿಸ್ಬೇಡ್ರಿ. ಯಾಕಂದರೆ ನೀವು ನಿಮ್ಮ ಮಸ್ತಿಷ್ಕದಲ್ಲಿ ಆ ವಿಷಯವನ್ನು ಸಕ್ರಿಯಗೊಳಿಸೋದ್ರಲ್ಲಿದ್ದೀರಾ. ಯಾಕಂದರೆ ನೀವು ನಿಮ್ಮ ಮಸ್ತಿಷ್ಕದಲ್ಲಿ ಆ ವಿಷಯವನ್ನು ಸಕ್ರಿಯಗೊಳಿಸೋದ್ರಲ್ಲಿದ್ದೀರಾ. ಇದನ್ನು ಅತಿ ದೊಡ್ಡ ಶ್ರೀಮಂತರು, ಕೋಟ್ಯಾಧಿಪತಿಗಳೆಲ್ಲ ದಶಕಗಳಿಂದ ತಿಳ್ಕೊಂಡಿದ್ರು. ಒಂದು ಸಲ ಇದು ನಿಮಗೆ ಅರ್ಥ ಆಯ್ತಂದರೆ ನಿಮ್ಮ ದುಡ್ಡಿನ ವಿಚಾರದಲ್ಲಿ ರಿಟರ್ನ್ ಬರೋಕ್ಕೆ ಯಾವುದೇ ದಾರಿ ಇರೋದಿಲ್ಲ. ಈ ಸೆಷನ್ ಸ್ಟಾರ್ಟ್ ಆಗೋಕ್ಕೂ ಮೊದಲು ನೀವು ಮೂರು ಕೆಲಸಗಳನ್ನು ಮಾಡಿ. ಮೊದಲಿಗೆ ಶಾಂತವಾದ ಸ್ಥಳನ ಸೆಲೆಕ್ಟ್ ಮಾಡ್ಕೊಳ್ರಿ. ಅಂದರೆ ಯಾವುದೇ ತೊಂದರೆ ಅಡೆತಡೆ ಆಗಬಾರ್ದು. ನಿಮ್ಮ ಫೋನನ್ನು do not ಡಿಸ್ಟರ್ಬ್ಗೆ ಇಟ್ಕೊಂಡ್ಬಿಡ್ರಿ. ಮೂರನೇದು ನಂಬಿಕೆ, ಭರವಸೆ, ಪ್ರೀತಿ ಇಟ್ಕೊಂಡು ಮುಂದುವರೀರಿ. ಯಾಕಂದರೆ ನಿಮ್ಮ ಜೀವನ ಬದಲಾಗೋದ್ರಲ್ಲಿದೆ. ಈ ದಿನ ದುಡ್ಡನ್ನು ಅಟ್ರಾಕ್ಟ್ ಮಾಡ್ಕೊಳ್ಳೋ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ವಿಧಾನ ನೀವು ಯೋಚನೆ ಮಾಡ್ತಿದ್ದೀರಲ್ಲ, ಅದ್ರ ಫುಲ್ ಉಲ್ಟಾ ಆಗಿದೆ. ಇದೇನು ವಿಷನ್ ಬೋರ್ಡ್ ಬಗ್ಗೆ ಆಗಿಲ್ಲ, ಕೇವಲ ಇಚ್ಛೆಗಳು ಮಾತ್ರ ಆಗಿಲ್ಲ. ಇದು ನಿಮ್ಮ ಅವಚೇತನ ಮಸ್ತಿಷ್ಕವನ್ನು ಮತ್ತೊಮ್ಮೆ ಸೆಟ್ ಮಾಡೋದ್ರ ಬಗ್ಗೆ ಆಗಿರುತ್ತೆ. ಯಾಕಂದರೆ ನೀವು ಆಕರ್ಷಣೆಯ ಚುಂಬಕ ಆಗೋದಕ್ಕೋಸ್ಕರ ಥಿಂಕ್ ಮಾಡಿರಿ. ಯಾವಾಗೆಲ್ಲ ನೀವು ದುಡ್ಡಿನ ಬಗ್ಗೆ ಥಿಂಕ್ ಮಾಡ್ತೀರೋ ಆಗ ಎಲ್ಲದಕ್ಕಿಂತ ಮೊದಲಿಗೆ ಏನು ಬರುತ್ತೆ? ಏನಾದರೂ ಈ ನೀರವತೆ, ಚಿಂತೆ, ಭಯ ಇದ್ದರೆ ನೀವೊಬ್ಬರೇ ಕಾರಣ ಅಲ್ಲ. ನಮಗೆಲ್ಲ ಚಿಕ್ಕಂದಿನಿಂದನೇ ಕಲಿಸಲಾಗಿರುತ್ತೆ, ಪ್ರೋಗ್ರಾಮಿಂಗ್ ಮಾಡಲಾಗಿರುತ್ತೆ. ದುಡ್ಡು ಕಡಿಮೆ ಇದೆ, ಶ್ರೀಮಂತರೆಲ್ಲ ದುರಾಸೆ ಇರೋರು, ಇಲ್ಲ ನಾವು ಆರ್ಥಿಕವಾಗಿ ಕುಶಲರಾಗೋಕೆ ಯೋಗ್ಯರಾಗಿಲ್ಲ ಅಂತ. ಆದರೆ ನ್ಯೂರೋಸೈನ್ಸ್ ಇಲ್ಲಿ ಏನು ಹೇಳುತ್ತೆ ಅಂದರೆ, ನಿಮ್ಮ ಮಸ್ತಿಷ್ಕ ಇಲ್ಲಿ ಅರ್ಥ ಮಾಡ್ಕೊಳ್ಳೋದಕ್ಕಾಗಲ್ಲ ರಿಯಾಲಿಟಿ, ವಾಸ್ತವಿಕತೆ ಏನಿದೆ ಅಂತ. ನಿಮ್ಮ ಕಲ್ಪನೆಗಳು ಎಷ್ಟೊಂದು ಜೀವಂತವಾಗಿರುತ್ತೆ ಅಂದರೆ, ನೀವು ಎಡೆಬಿಡದಲ್ಲೇ ನಿರಂತರವಾಗಿ I am abundant, ನಾನು ಸಂಪತ್ತು ಭರಿತ ವ್ಯಕ್ತಿ ಅನ್ನೋ ಬಗ್ಗೆ ಯೋಚಿಸ್ತಾನೆ ಇದ್ದರೆ ನಿಮ್ಮ ನರಗಳ ದಾರಿ ತಾನಾಗಿ ತಾನು ಬದಲಾಗುತ್ತೆ. ಅಲ್ಲಿ ಅವಕಾಶಗಳನ್ನು ಗುರುತಿಸೋಕೆ, ಅದ್ರ ಬಗ್ಗೆ ಇನ್ನಷ್ಟು ತಿಳ್ಕೊಂಡು ಹಣವನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ಳೋದಕ್ಕೆ ತಯಾರಾಗ್ರಿ. ಭಯದ ಸತ್ಯದ ವಿಚಾರ ಏನಪ್ಪ ಅಂದರೆ, ನಿಮ್ಮ ಪ್ರೆಸೆಂಟ್ನಲ್ಲಿ ಇರೋ ರಿಯಾಲಿಟಿ ನಿಮ್ಮ ಅವಚೇತನ ಮನಸ್ಸಿನ ಪ್ರೋಗ್ರಾಮ್ನ ಸ್ಪಷ್ಟ ಪ್ರತಿಬಿಂಬ ಆಗಿರುತ್ತೆ. ಆದರೆ ತುಂಬ ಸುಂದರವಾದ ವಿಷಯ ಏನಪ್ಪ ಅಂದರೆ, ಸತ್ಯ ಏನಪ್ಪ ಅಂದರೆ, ನೀವು ಈಗಿಂದನೇ ಈಗಲೇ ರೀಪ್ರೋಗ್ರಾಮಿಂಗ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ನೀವು ದುಡ್ಡಿನ ಬಗ್ಗೆ ಯೋಚನೆ ಮಾಡೋ ವಿಧಾನನ ಸಂಪೂರ್ಣವಾಗಿ ಬದಲು ಮಾಡಿರಿ. ದುಡ್ಡು ಕೇವಲ ಕಾಗದ ಅಲ್ಲ, ಸ್ಕ್ರೀನ್ ಮೇಲೆ ತೋರಿಸೋ ಸಂಖ್ಯೆಗಳಾಗಿರಲ್ಲ. ದುಡ್ಡು ಊರ್ಜಾ ಆಗಿರುತ್ತೆ, ಇದೊಂದು ಉಪಕರಣ ಸಾಧನ ಆಗಿರುತ್ತೆ, ಇದೊಂದು ಸಂಪನ್ಮೂಲ ಆಗಿರುತ್ತೆ, ಸಂಗ್ರಹಿತ ಆಗಿರೋ ಮೌಲ್ಯದ ರೂಪ ಆಗಿರುತ್ತೆ. ಇದು ಎಲ್ಲಿ ಹರಿಯುತ್ತೆ ಅಂದರೆ, ಎಲ್ಲಿ ಹಣವನ್ನು ಸ್ವಾಗತಿಸ್ತೀರೋ, ಹಣವನ್ನು ಎಲ್ಲಿ ಅಪ್ರಿಷಿಯೇಟ್ ಪ್ರಶಂಸಿಸ್ತೀರೋ ಅಲ್ಲಿ ಹರಿಯುತ್ತೆ. ವಿಚಾರ ಮಾಡಿರಿ ಆ ಶ್ರೀಮಂತ ಜನಗಳ ಬಗ್ಗೆ, ಅಂದರೆ ನಿಮಗೆ ಗೊತ್ತಿರೋ ಶ್ರೀಮಂತ ಜನಗಳ ಬಗ್ಗೆ ನೋಡ್ರಿ, ಅವರೆಲ್ಲ ದುಡ್ಡಿನಿಂದ ಹೋಗಲ್ಲ, ಹೌದಾ? ದುಡ್ಡು ಅವ್ರ ಹತ್ರ ಯಾಕೆ ಬರುತ್ತೆ? ಯಾಕೆ ಬರುತ್ತೆ ಅಂದರೆ ಅವರು ಅವರ ಊರ್ಜಾ, ವಿಚಾರ, ಕಾರ್ಯಗಳನ್ನು ಸಂಪತ್ಭರಿತ ಸಮೃದ್ಧಿಯೊಂದಿಗೆ ಜೋಡಿಸ್ಕೊಂಡಿರ್ತಾರೆ, ಹೊಂದ್ಕೊಂಡಿರ್ತಾರೆ. ಅವರು ಅವಕಾಶಗಳನ್ನು ನೋಡ್ತಾರೆ. ಅದೇ ಅವಕಾಶ ಮತ್ತೊಬ್ಬರಿಗೆ ಸಮಸ್ಯೆ ಆಗಿರುತ್ತೆ. ಅವರು ಅದ್ರ ಬಗ್ಗೆ ವಿಚಾರಿಸಿ ಎಲ್ಲ ಕ್ರಮ ಕೈಗೊಳ್ತಾರೆ. ಅನ್ಯ ಜನಗಳು ಹಿಂಜರಿಕೆಯಿಂದ ಹಿಂದೆ ಸರಿತಾರೆ. ಈ ಪ್ರಪಂಚದಲ್ಲಿ ಹಣದ ಅಂತ್ಯವೇ ಇಲ್ಲ, ಫ್ಲೋ ಆಗ್ತಾನೆ ಇರುತ್ತೆ. ಪ್ರತಿ ಕ್ಷಣದಲ್ಲೂ ಲಕ್ಷಾಂತರ ಡಾಲರ್ಗಳು ಕೈಯಿಂದ ಕೈಗೆ ಬದಲಾಗ್ತಾನೆ ಇದೆ, ಬದಲಾಗ್ತಾನೆ ಇರುತ್ತೆ. ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಮೂವ್ ಆಗ್ತಾನೆ ಇದೆ, ಮೌಲ್ಯ ಆಗ್ತಾ ಇದೆ, ಸಮಸ್ಯೆಗಳಿಗೆ ಸಮಾಧಾನ ಮಾಡ್ತಾ ಇದೆ. ಈಗ ಪ್ರಶ್ನೆ ಬರೋದು ಹಣ ಇದೆಯೋ ಇಲ್ವೋ ಅನ್ನೋದಲ್ಲ, ಹಣ ಸಂಪೂರ್ಣವಾಗಿಯೇ ಇದೆ. ಪ್ರಶ್ನೆ ಏನಪ್ಪ ಅಂದರೆ, ಅದನ್ನು ರಿಸೀವ್ ಮಾಡ್ಕೊಳ್ಳೋದಕ್ಕೆ ನೀವು ರೆಡಿ ಇದ್ದೀರಾ? ನೀವು ಸಿದ್ಧರಿದ್ದೀರಾ? ನೀವು ತಯಾರಾಗಿದ್ದೀರಾ? ರೆಡಿ ಇದ್ದೀರಾ? ಮಾಡಿರಿ ಕಮೆಂಟು. ಈಗ ಬರುತ್ತೆ ಮೋಸ್ಟ್ ಪವರ್ಫುಲ್ ಪಾರ್ಟ್. ನಿಮ್ಮ ಕಣ್ಣುಗಳನ್ನು ಮುಚ್ಕೊಳ್ರಿ, ನಿಮ್ಮ ದೃಷ್ಟಿಯನ್ನು ಮೃದುಗೊಳಿಸ್ರಿ. Relax, just relax. ನನ್ನ ಜೊತೆ ಮೂರು ಆಳವಾದ ಉಸಿರನ್ನು ತಗೊಳ್ರಿ. ಒಳಗೆ ಹೋಗ್ತಾ ಇದೆ, ಹೊರಗೆ ಬರ್ತಾ ಇದೆ, ಒಳಗೆ ಹೋಗ್ತಾ ಇದೆ, ಹೊರಗೆ ಬರ್ತಾ ಇದೆ. ಇನ್ನೊಂದು ಸಲ ಮಾಡಿರಿ. ಒಳಗೆ ಹೋಗ್ತಾ ಇದೆ, ಹೊರಗೆ ಬರ್ತಾ ಇದೆ. ಕಲ್ಪನೆ ಮಾಡಿರಿ, ಹೊರಗೆ ಈಗ ನಿಮ್ಮ ಸುತ್ತಲೂ ಚಿನ್ನದ ಬೆಳಕು ಹರಡ್ತಾ ಇರೋದನ್ನು ಶುದ್ಧ ಸಮೃದ್ಧಿಯನ್ನು ಸಂಕೇತಿಸುತ್ತೆ. ಕೇವಲ ಹಣ ಅಲ್ಲ, ಅವಕಾಶ, ಕನೆಕ್ಷನ್ನು ಮತ್ತು ಲಿಮಿಟ್ಲೆಸ್ ಸಂಭಾವನೆ ಆಗಿರುತ್ತೆ. ಅನುಭವ ಮಾಡಿರಿ. ಈ ಬೆಳಕು ನಿಮಗೆ ಒಂದು ಸುರಕ್ಷತೆಯ ರಕ್ಷಣಾತ್ಮಕ ಮುಸುಕಿನಂತೆ ಆವರಣದ ರೀತಿ ಸುತ್ತುವರೆದುಕೊಂಡಿದೆ.
ಅದನ್ನು ಫೀಲ್ ಮಾಡಿರಿ. ಈಗ ಆ ಪ್ರಕಾಶವು ತನಗೆ ತಾನೇ ನಿಮ್ಮಲ್ಲಿಗೆ ಅಟ್ರಾಕ್ಟ್ ಆಗ್ತಾ ಇರೋದನ್ನು ಕಲ್ಪನೆ ಮಾಡಿರಿ, ವಿಚಾರ ಮಾಡಿರಿ. ಅವಕಾಶಗಳು ನಿಮ್ಮ ಹತ್ರ ಚುಂಬಕದ ರೀತಿ ಎಳಿತಾ ಇದೆ, ಸೆಳೀತಾ ಇದೆ. ಸರಿಯಾದ ವ್ಯಕ್ತಿಗಳು ನಿಮ್ಮ ಜೀವನದಲ್ಲಿ ಬರ್ತಿದ್ದಾರೆ, ಸರಿಯಾದ ಪರಿಸ್ಥಿತಿಗಳು, ಸಂದರ್ಭಗಳು ಹೊಂದಿಕೆ ಆಗ್ತಿದೆ, ಮತ್ತು ಹಣವು ನಿಮ್ಮ ಕಡೆ ಹರಿದು ಬರ್ತಿದೆ. ಅದು ಕೂಡ ನೀವು ನಿರೀಕ್ಷೆ ಮಾಡಿದಾಗೇ ನಿಮ್ಮ ದಾರಿಗೆ ಬರ್ತಾ ಇದೆ. ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಎಕ್ಸ್ಪೆಕ್ಟ್ ಆ್ಯಂಡ್ ಅನ್ಎಕ್ಸ್ಪೆಕ್ಟೆಡ್ ವೇಸ್ ಎರಡು ರೀತಿಯಲ್ಲೂ ಬರ್ತಾ ಇದೆ. ಈಗ ಇರೋ ಮುಖ್ಯವಾದ ವಿಷಯ, ಪ್ರಶ್ನೆ ಏನಪ್ಪ ಅಂದರೆ, ಈಗ ಇದೆಲ್ಲ ಹೇಗಾಗುತ್ತೆ? ಈ ಮಾತಿನ ಮೇಲೆ ನಿಮ್ಮ ಗಮನ ಇರಬಾರ್ದು, ಕೊಡಬೇಡಿ. ನಿಮ್ಮ ಕೆಲಸ ಹೇಗೆ, ಹೌ ಅನ್ನೋದ್ರ ಮೇಲೆ ಅಲ್ಲ. ನಿಮ್ಮ ಕೆಲಸ ನಿಮ್ಮ ಊರ್ಜಾವನ್ನು ಸಮೃದ್ಧಿ ಸಂಪತ್ತಿನ ಅನುರೂಪಕ್ಕೆ ಹೊಂದಿಗೆ ಹಾಕ್ಸೋದಷ್ಟೇ. ಮತ್ತು ಅವಕಾಶ ಬಂದ ಕೂಡಲೇ ಪ್ರೇರಿತವಾಗಿ ಕ್ರಮನ ಕೈಗೊಳ್ಳಬೇಕಾಗುತ್ತೆ. ಈ ಊರ್ಜಾವನ್ನು ನಿಮ್ಮ ಶರೀರದಲ್ಲಿ ಅನುಭವ ಮಾಡಿರಿ. Just feel it. ಇದನ್ನು ನಿಮ್ಮ ಪ್ರತಿಯೊಂದು ಕೋಶದಲ್ಲೂ, ನಿಮ್ಮ ಪ್ರತಿಯೊಂದು ಆಲೋಚನೆ, ಪ್ರತಿಯೊಂದು ನಂಬಿಕೆಯನ್ನು ತುಂಬ್ರಿ. ನೀವು ಸಮೃದ್ಧಿಗೆ ಅರ್ಹರು, ನೀವು ಹಣವಂತ ಆಗೋಕ್ಕೆ ಸಮರ್ಥರಾಗಿದ್ದೀರಾ, ನೀವು ಆರ್ಥಿಕ ಸ್ವಾತಂತ್ರ್ಯಕ್ಕಾಗಿಯೇ ಹುಟ್ಟಿದ್ದೀರಾ. ನೆಕ್ಸ್ಟ್ ಒಂದು ಶಕ್ತಿಶಾಲಿ ವಿಧಾನ ಹೇಳ್ತಾ ಇದ್ದೀನಿ. ಇದನ್ನು ವೆಲ್ತ್ ಆಕ್ಟಿವೇಶನ್ ಕಮಾಂಡ್ ಅಂತ ಹೇಳ್ತಾರೆ. ಈ ಸ್ಪೆಷಲ್ ವಾಕ್ಯಗಳು ನಿಮ್ಮ ಮಸ್ತಿಷ್ಕವನ್ನು ಸೀದಾ ಸಂಪತ್ತು ಸಮೃದ್ಧಿಗಾಗಿಯೇ ಪ್ರೋಗ್ರಾಮ್ ಮಾಡುತ್ತೆ. ಇದು ಸಾಮಾನ್ಯ ಸಕಾರಾತ್ಮಕ ವಾಕ್ಯಗಳಾಗಿರಲ್ಲ. ಎಂಥ ಕಮಾಂಡ್ ಅಂದರೆ ನಿಮ್ಮ ಚೇತನದ ವಿರುದ್ಧ ಪ್ರಜ್ಞಾಪೂರ್ವಕ ಪ್ರತಿರೋಧವನ್ನು ಬೈಪಾಸ್ ಮಾಡೋ ಆಜ್ಞೆ ಆಗಿರುತ್ತೆ. ಪ್ರಜ್ಞಾಪೂರ್ವಕ ಪ್ರತಿರೋಧವನ್ನು ದಾಟಿ ನೇರವಾಗಿ ನಿಮ್ಮ ಅವಚೇತನ ಮನಸ್ಸಿಗೆ ತಲುಪಿಸುತ್ತೆ. ಈಗ ನೀವು ಈ ಕಮಾಂಡ್ಗಳನ್ನು ಕೇಳ್ತೀರಾ, ಆಗ ಇದನ್ನು ನಿಜ ಅಂತ ನಂಬಿಸೋಕೆ, ಎಲ್ಲ ಸಾಬೀತುಪಡಿಸೋಕೆ ಪ್ರಯತ್ನ ಮಾಡಬೇಡ್ರಿ. ಕೇವಲ ಇದು ನಿಮ್ಮ ಮೇಲೆ ಹರಿಯೋಕೆ ಬಿಟ್ಟುಬಿಡ್ರಿ, ಫ್ಲೋ ಆಗ್ತಾ ಇರಲಿ. ನಿಮ್ಮ ಅವಚೇತನ ಮನಸ್ಸು ಇದನ್ನು ಹೊಸ ಪ್ರೋಗ್ರಾಮ್ ರೂಪದಲ್ಲಿ ಸ್ವೀಕಾರ ಮಾಡ್ತಾ ಇದೆ. ಕೇಳಿಸ್ಕೊಳ್ರಿ ಮತ್ತು ಅನುಭವ ಮಾಡಿರಿ. ನಾನು ಈ ಹಳೆಯ ಪ್ರೋಗ್ರಾಮಿಂಗ್ ಏನಿದೆ, ಹಣದಿಂದ ನನ್ನ ತಡೆ ಮಾಡಿರೋ ಪ್ರತಿಯೊಂದು ಸೀಮಿತ ನಂಬಿಕೆಯನ್ನು, ಲಿಮಿಟಿಂಗ್ ಬಿಲೀಫ್ಸನ್ನು ಬಿಡ್ತಾ ಇದ್ದೀನಿ. ಭಯ, ಪ್ರತಿಯೊಂದು ಸಂದೇಹ, ಪ್ರತಿಯೊಂದು ಕೊರತೆಯ ಪ್ರೋಗ್ರಾಮು ಈಗ ಸಂಪೂರ್ಣವಾಗಿ ಮುಗಿದು ಹೋಗ್ತಿದೆ. ನಾನು ಆರ್ಥಿಕ ಮಿತಿಗಳಿಂದ ಮುಕ್ತವಾಗಿದ್ದೇನೆ. ನನ್ನ ಅವಚೇತನ ಮನಸ್ಸು ಈಗ ಸಂಪನ್ನತೆಯಿಂದ ಪ್ರೋಗ್ರಾಮ್ಡ್ ಆಗಿದೆ. ಹಣವು ನನ್ನ ಹತ್ರ ಸುಲಭವಾಗಿ, ಸಹಜವಾಗಿ ಮತ್ತು ನಿರಂತರವಾಗಿ ಬರ್ತಾ ಇದೆ. ನಾನು ಆರ್ಥಿಕ ಅವಕಾಶಗಳ ಚುಂಬಕ ಆಗಿದ್ದೀನಿ. ನಾನು ನಂಬ್ತೀನಿ, ಲಿಮಿಟ್ಲೆಸ್ ಹಣಕ್ಕೆ ನಾನು ಯೋಗ್ಯವಾಗಿದ್ದೀನಿ. ನನ್ನ ಜಗತ್ತಿನಲ್ಲಿ ಮೌಲ್ಯ ಅತ್ಯಧಿಕವಾಗಿದೆ. ನನಗೆ ನನ್ನ ವಿಶಿಷ್ಟ ಸಾಮರ್ಥ್ಯಗಳಿಗೆ ನಾನು ಗೌರವ ಸಲ್ಲಿಸ್ತಾ ಇದ್ದೀನಿ. ಪ್ರತಿದಿನ ಸಮೃದ್ಧಿಯ ಪ್ರತಿಫಲ ಹೇರಳವಾಗಿ ಸಿಗ್ತಾ ಇದೆ. ಈ ದಿನವು ಸಮೃದ್ಧ ಪ್ರತಿಫಲಗಳನ್ನು ತರ್ತಾ ಇದೆ. ನನ್ನ ಸಂಪತ್ತು ಬೆಳೀತಾನೇ ಇದೆ. ನಿರೀಕ್ಷೆಯಂತೆ ಹಣ ನನಗೆ ಬರ್ತಾನೇ ಇದೆ.
ಅನಿರೀಕ್ಷಿತ ಮೂಲಗಳಿಂದ ಹಣ ಹರಿದು ಬರ್ತಿದೆ. ನಾನು ದೈವಿಕ ಮಾರ್ಗದರ್ಶನದಲ್ಲಿ ಪ್ರಯೋಜನಕಾರಿ ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದೀನಿ. ನಾನು ಸಮೃದ್ಧಿಯ ಊರ್ಜಾದಲ್ಲಿ ಕಂಪನ ಮಾಡ್ತಾ ಇದ್ದೀನಿ. ಹಣ ಮತ್ತು ಅವಕಾಶಗಳು ಸ್ವಾಭಾವಿಕ ರೂಪದಲ್ಲಿ ನನ್ನ ಹತ್ರ ಸೆಳೆಯುತ್ತಿದೆ. ಸಫಲತೆ, ಯಶಸ್ಸು ನನ್ನ ಪ್ರಾಕೃತಿಕ ಸ್ಥಿತಿಯಾಗಿದೆ. ನನ್ನ ಮಸ್ತಿಷ್ಕ ಆರ್ಥಿಕ ಸಫಲತೆಗೆ ಪ್ರೋಗ್ರಾಮ್ಡ್ ಆಗಿದೆ. ನಾನು ಮಿಲಿಯನೇರ್ ರೀತಿ ಥಿಂಕ್ ಮಾಡ್ತಾ ಇದ್ದೀನಿ. ನಾನು ಮಿಲಿಯನೇರ್ ರೀತಿ ಆ್ಯಕ್ಷನ್ ತಗೊಳ್ತಾ ಇದ್ದೀನಿ, ಕ್ರಮ ತಗೊಳ್ತಾ ಇದ್ದೀನಿ. ಮಿಲಿಯನೇರ್ ರೀತಿ ಸಂಪತ್ತನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಈಗ ನನ್ನ ಹತ್ರ ವಿಶ್ವದ ಅಪರಿಮಿತ ಸಮೃದ್ಧಿ ಇದೆ. ನಾನು ಈ ಬ್ರಹ್ಮಾಂಡದ ಅನಂತ ಸಮೃದ್ಧಿಯೊಂದಿಗೆ ಸಾಮರಸ್ಯ ಹೊಂದಿದ್ದೇನೆ. ನನ್ನಲ್ಲಿರೋ ಶ್ರೀಮಂತಿಕೆ, ಸಮೃದ್ಧಿ ನನಗೋಸ್ಕರನೂ ಮತ್ತು ಮತ್ತೊಬ್ಬರಿಗೋಸ್ಕರನೂ ಸಮೃದ್ಧಿಯಲ್ಲಿ ಸಹಾಯ ಮಾಡುತ್ತೆ. ಇಷ್ಟೇ, ಜಸ್ಟ್ ಇಷ್ಟೇ. ಈ ಕಮಾಂಡ್ಗಳನ್ನು ಅನುಭವ ಮಾಡಿರಿ. ಇದು ಕೇವಲ ಶಬ್ದ ಆಗಿಲ್ಲ, ಇದು ನಿಮ್ಮ ಮಸ್ತಿಷ್ಕದಲ್ಲಿ ಹೊಸ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗ್ತಿದೆ ಅಂತ ಅರ್ಥ ಮಾಡ್ಕೊಳ್ಳಿ. ಈ ಕ್ಷಣದಿಂದ ಇದೇ ವಿಶ್ವಾಸ ನಿಮ್ಮ ವಿಚಾರಗಳನ್ನು, ನಿರ್ಣಯಗಳನ್ನು ಮತ್ತು ಕಾರ್ಯಗಳನ್ನು ಸ್ವಚಾಲಿತ ರೂಪದಲ್ಲಿ ನಿರ್ದೇಶನ ಮಾಡುತ್ತೆ. ನಿಮ್ಮ ಹಳೆಯ ಆರ್ಥಿಕ ಪ್ರೋಗ್ರಾಮಿಂಗು ಸಂಪೂರ್ಣವಾಗಿ ಸಮಾಪ್ತಿ ಆಗಿಬಿಟ್ಟಿದೆ. ನಿಮ್ಮ ಹೊಸ ಸಮೃದ್ಧಿಯ ಪರಿಚಯ ಸಂಪೂರ್ಣವಾಗಿ ಸಕ್ರಿಯ ಆಗಿಬಿಟ್ಟಿದೆ. ನೀವು ಆ ಹಳೆಯ ವ್ಯಕ್ತಿ, ಈ ಆಡಿಯೋ ಕೇಳೋಕ್ಕಿಂತ ಮುಂಚೆ ಇದ್ರಲ್ಲ ಆ ವ್ಯಕ್ತಿ ಆಗಿರಲ್ಲ. ಈಗ ಎಂಥ ವ್ಯಕ್ತಿ ಆಗಿದ್ದೀರಾ ಅಂದರೆ ಸ್ವಾಭಾವಿಕವಾಗಿ ಸಂಪನ್ನತೆಯನ್ನು ಹುಟ್ಟಾಕಿ ಅಟ್ರ್ಯಾಕ್ಟ್ ಮಾಡ್ತೀರಾ. ನೀವೇನಾದರೂ ಈ ಆಡಿಯೋನ ಪೂರ್ತಿ ಕೇಳಿದ್ದೀರಾ ಅಂದರೆ ನಿಮ್ಮ ಮಸ್ತಿಷ್ಕದಲ್ಲಿ ಏನೋ ಆಳವಾದ ಘಟನೆ ನಡೆದಿರುತ್ತೆ. ನ್ಯೂರೋಪ್ಲಾಸ್ಟಿಸಿಟಿ ರಿಸರ್ಚ್ನ ಪ್ರಕಾರ ಹೇಳ್ತಾರೆ, ಹನ್ನೊಂದು ನಿಮಿಷದ ಫೋಕಸ್ನ ಧ್ಯಾನ, ಕೇಂದ್ರೀಕೃತ ಧ್ಯಾನವು ಶಾಶ್ವತವಾದ ನರ ಬದಲಾವಣೆಗಳನ್ನು ಉಂಟು ಮಾಡುತ್ತೆ. ಈಗ ನೀವು ನಿಮ್ಮ ಅವಚೇತನ ಮಸ್ತಿಷ್ಕಕ್ಕೆ ಹಣಕ್ಕಾಗಿ ರಿವೈರ್ ಮಾಡಿಬಿಟ್ಟಿದ್ದೀರಾ. ಆದರೆ ಗಮನ ಇಟ್ಕೊಳ್ರಿ, ಇದು ಕೇವಲ ಪ್ರಾರಂಭ ಮಾತ್ರ. ನಿಮ್ಮ ಮಸ್ತಿಷ್ಕದಲ್ಲಿ ಹೊಸ ಸಾಫ್ಟ್ವೇರ್ ಇನ್ಸ್ಟಾಲ್ ಆಗೋಗ್ಬಿಟ್ಟಿದೆ. ಈಗ ಅದನ್ನು ಬಿಡದಲ್ಲೇ ನಿರಂತರವಾಗಿ ನಡೆಸೋದು ಅವಶ್ಯಕವಾಗಿರುತ್ತೆ. ಮುಂದಿನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಇದನ್ನು ಮಾಡಿರಿ. ಮೊದಲಿಗೆ ಮೂರು ಸ್ಪಷ್ಟವಾಗಿರೋ ಆದಾಯ ಗುರಿಗಳನ್ನು ಬರೀರಿ. ಈ ತಿಂಗಳಿಗೆ, ಒಂದು ವರ್ಷಕ್ಕೆ, ಮತ್ತು ಒಂದು ಅಸಂಭವ ಅನ್ನಿಸ್ಬೇಕು ನಿಮಗೆ. ಉತ್ಸಾಹದಲ್ಲಿರಬೇಕು, ರೋಮಾಂಚನಗೊಳಿಸ್ಬೇಕು, ಹೆದರಿಸ್ಲೇಬೇಕು. ಅಸಾಧ್ಯವಾದ ಗುರಿಯನ್ನು ಬರೀರಿ. ಮೂವತ್ತು ದಿನಗಳವರೆಗೂ ಪ್ರತಿ ಬೆಳಗ್ಗೆ ಈ ಆಡಿಯೋನ ಎರಡು ಸಲ ಕೇಳ್ರಿ. ಯಾಕೆ ಹೇಳ್ರಿ? ಯಾಕಂದರೆ ಪುನರುಚ್ಚಾರಣೆ, ರಿಪೀಟೇಷನ್ ಶಾಶ್ವತವಾದ ನರಮಾರ್ಗಗಳನ್ನು ಸೃಷ್ಟಿಸುತ್ತೆ. ನೆಕ್ಸ್ಟ್ ಆ ಸಣ್ಣ ಹೆಜ್ಜೆ ಇಡ್ರಿ, ಏನು ನಿಮ್ಮ ಹೊಸ ಸಮೃದ್ಧಿಯ ಸಂಪತ್ತು ಭರಿತ ಪರಿಚಯಕ್ಕೆ ಸರಿ ಹೊಂದುತ್ತೆ. ನಿಮ್ಮ ಅವಚೇತನ ಮಸ್ತಿಷ್ಕ ಈ ಅವಕಾಶಗಳನ್ನು ಗುರುತಿಸಿ ಮತ್ತು ಕ್ರಮ ಕೈಗೊಳ್ಳೋ ಸಾಹಸ ಮಾಡುತ್ತೆ.
ನಿಮಗೇನಾದರೂ ಈ ವಿಡಿಯೋ ಟ್ರಾನ್ಸ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ಒಂದು ಮಹತ್ವಪೂರ್ಣ ಆಗಿರೋ ಕೆಲಸ ಮಾಡಿರಿ. ನಿಮಗಿದ್ರ ಅವಶ್ಯಕತೆ ಇದೆ ಅನ್ನೋರಿಗೆ, ಈ ಮೆಸೇಜಸನ್ನು ಕೇಳಬೇಕು ಅಂತ ಇರೋರಿಗೆ ಮೂರು ಜನಕ್ಕೆ ಶೇರ್ ಮಾಡಿರಿ. ಕೇವಲ ನನಗೆ ವ್ಯೂವರ್ಸ್ ಹೆಚ್ಚಾಗಲಿ ಅನ್ನೋ ಉದ್ದೇಶಕ್ಕಲ್ಲ, ಯಾಕಂದರೆ ನೀವು ಸಂಪತ್ತನ್ನು ಹಂಚ್ಕೊಂಡಾಗ ಅದು ಬೆಳೆಯುತ್ತೆ. ನೀವು ಇನ್ನೊಬ್ಬರ ಆರ್ಥಿಕ ಸಾಮರ್ಥ್ಯದ ಹುಡುಕಾಟದಲ್ಲಿ ಅವರ ನಿಜವಾದ ಅರ್ಥವನ್ನು ಕಂಡುಕೊಳ್ಳೋದಕ್ಕೆ ಸಹಾಯ ಮಾಡಿದ್ರೆ ನೀವು ನಿಮ್ಮ ಸಮೃದ್ಧಿಯ ಆವರ್ತನವನ್ನು ಸಹ ಬಲಪಡಿಸ್ತೀರಾ. ನೆನ್ಪಿಟ್ಕೊಳ್ರಿ, ನೀವು ಆ ವ್ಯಕ್ತಿ ಅಲ್ಲ. ಈ ಆಡಿಯೋಗೆ ಪ್ರಾರಂಭದ ಮುಂಚೆ ಇದ್ರಲ್ಲ, ನೀವು ಸಂಪತ್ತು ಸಮೃದ್ಧಿಗಾಗಿನೇ ರೀಪ್ರೋಗ್ರಾಮ್ ಆಗೋಗಿದ್ದೀರಾ. ಪ್ರಕ್ರಿಯೆಯ ಮೇಲೆ ಭರವಸೆ ಇಟ್ಕೊಳ್ರಿ, ಪ್ರೇರಣೆ ಆಗೋ ಕಾರ್ಯಗಳನ್ನು ಮಾಡಿರಿ ಮತ್ತು ಆಶ್ಚರ್ಯಚಕಿತರಾಗೋಕ್ಕೆ ತಯಾರಾಗ್ರಿ. ನೀವು ಆರ್ಥಿಕತೆಯ ರಿಯಾಲಿಟಿ ಎಷ್ಟು ಬೇಗ ಬದಲಾಗೋದ್ರಲ್ಲಿದೆ ಅಂದರೆ ನಿಮ್ಮ ಸಮೃದ್ಧಿ, ನಿಮ್ಮ ಆಶೀರ್ವಾದದ ಜೀವನ ನಿಮಗೆ ಕಾಯ್ತಾ ಇದೆ. ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡಿರಿ. Thank you. Think about it.